ಶ್ರೀ ಗುರುಭ್ಯೋ ನಮಃ. ಶ್ರೀ ಚೌಡೇಶ್ವರಿ ದೇವಿ ನಮಃ. ತುಂಬ ಜನ ನನಗೆ ಕೆಲಸ ಎಲ್ಲೂ ಸಿಗ್ತಾ ಇಲ್ಲ, ಅದರಿಂದ ಪರಿಹಾರಗಳನ್ನು ಹೇಳಿ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೇನೆ. ನೋಡಿ, ನಿಮ್ಮ ಜಾತಕಗಳನ್ನು ತೋರಿಸ್ಕೊಂಡು 10 ಮತ್ತು 11ನೇ ಮನೆಯ ಅಧಿಪತಿಗಳಿಗೆ ಶಾಂತಿಯನ್ನು ಮಾಡಿಸ್ಕೊಳ್ಳಿ. ಮತ್ತು ಸ್ವಂತ ಬಿಸ್ನೆಸ್ಸನ್ನು ಮಾಡಬೇಕು ಅನ್ನೋರು 11, 12ನೇ ಮನೆಯ ಅಧಿಪತಿಯನ್ನು ಗ್ರಹಗಳಿಗೆ ಶಾಂತಿ ಪರಿಹಾರಗಳನ್ನು ಮಾಡಿಸ್ಕೊಳ್ಳಿ. ಮತ್ತು ನಿಮ್ಮ ಪರ್ಸ್ಗಳಲ್ಲಿ ಒಂದು ಬೆಳ್ಳಿಯ ಚೌಕಾಕಾರದ ತಗಡನ್ನು ಯಾವಾಗಲೂ ಇಟ್ಕೊಳ್ಳಿ. ಮತ್ತು ಇಂಟರ್ವ್ಯೂಗೆ ಹೋಗಬೇಕಾದ್ರೆ ನೀವು 16 ಕಡಲೆಕಾಳು, 17 ಹೆಸರು ಕಾಳನ್ನು ಬೇರೆ ಬೇರೆ ಜೇಬಲ್ಲಿ ಇಟ್ಕೊಂಡು ಹೋಗಿ. ಮತ್ತು ಪಾರ್ಟ್ನರ್ಶಿಪ್ಪನ್ನೇನಾದರೂ ವ್ಯವಹಾರ ಮಾಡ್ತಾಯಿದ್ರೆ ಆ ಒಂದು ಅಗ್ರಿಮೆಂಟ್ಗೆ ನೀವು ಗುರುವಾರ ದಿನ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ. ಮತ್ತು ಗಣಪತಿ ದೇವಸ್ಥಾನಕ್ಕೆ ನೀವು ಲಾಡು ಮತ್ತು 21 ಗರಿಕೆಗಳನ್ನು ಪ್ರತಿ ಮಂಗಳವಾರ ತೊಗೊಂಡೋಗಿ ಕೊಡಿ. ಇದಿಷ್ಟನ್ನು ನೀವು ಮಾಡಿದ್ರೆ ನಿಮಗೆ ಖಂಡಿತ ಉದ್ಯೋಗದ ಸಮಸ್ಯೆ ಪರಿಹಾರವಾಗುತ್ತದೆ. ಒಳ್ಳೆಯದಾಗಲಿ. ಧನ್ಯವಾದ.